ಎಲ್ಲರಿಗೂ ನಮಸ್ಕಾರ ಪ್ರಿಯ ವೀಕ್ಷಕರೇ. ನಿನ್ನೆ ಬಾಳು ಬೆಳಗುಂದಿ ಹಾಗೂ ಡೈಮಂಡ್ ಕ್ವೀನ್ ಮಾಲಾಶ್ರೀ ಅವರ ಮದುವೆಯು ಅತಿ ಭರ್ಜರಿಯಾಗಿ ವಿಜೃಂಭಣೆಯಿಂದ ಜರುಗಿದೆ. ಈ ಒಂದು ಕಾರ್ಯಕ್ರಮಕ್ಕೆ ಅವರ ಆತ್ಮಮಿತ್ರರು ಹಾಗೆ ಗೆಳೆಯ ಗೆಳತಿಯರು ಹಾಗೂ ಬಂಧುಗಳು ಆ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ವಧುವರರಿಗೆ ಆಶೀರ್ವದಿಸಿದರು. ಇದರ ಜೊತೆಗೆ ನಮ್ಮ ಉತ್ತರ ಕರ್ನಾಟಕದ ಜೋಡಿ ಹುಲಿಗಳೆಂದೇ ಪ್ರಸಿದ್ಧಿಯನ್ನ ಪಡೆದಿರುವ ಪರ್ಸು ಕೋಲೂರ್ ಹಾಗೂ ಮಾಳು ನಿಪನಾಳ್ ಅವರು ಕೂಡ ಆ ಒಂದು ಬಾಳು ಬೆಳಗುಂದಿ ಅವರ ಮದುವೆಗೆ ಹೋಗಿ ಆ ವಧುವರರಿಗೆ ಆಶೀರ್ವದಿಸಿರುವ ಫೋಟೋ ಒಂದು ವೈರಲ್ ಆಗ್ತಾ ಇದೆ. ವೀಕ್ಷಕರೇ, ಈಗೆರಡು ತಿಂಗಳ ಹಿಂದೆ ಈ ಒಂದು ಸ್ನೇಹ ಇರಲಿಲ್ಲ. ಆದ್ರೆ ಈಗ ಒಂದೇ ಸ್ಟೇಜ್ ಮೇಲೆ ಇಬ್ಬರು ಒಂದೇ ಉಡುಗೊರೆಯನ್ನ ಇಬ್ಬರು ಸೇರಿ ಬಾಳು ಬೆಳಗುಂದಿ ಅವರಿಗೆ ಕೊಡುತ್ತಿರುವುದು ನಿಜಕ್ಕೂ ಅಚ್ಚರಿಯಾಗಿದೆ. ಯಾಕೆ ಅಂತಂದ್ರೆ ಈ 2 ತಿಂಗಳ ಹಿಂದೆ ಈ ಒಂದು ಸ್ನೇಹ ಇರಲಿಲ್ಲ, ಅವರಿಬ್ಬರು ಬೇರೆಯಾಗಿರುವ ವಿಚಾರ ನಿಮಗೆ ತಿಳಿದಿರುವಂಥದ್ದು. ಆದ್ರೆ ಈಗ ಇಬ್ಬರು ಕೂಡಿ ಈ ರೀತಿಯಾಗಿ ಮಾಡ್ತಿರೋದು ಅಭಿಮಾನಿಗಳಿಗೆ ಖುಷಿಯನ್ನ ತಂದಿದೆ. ಇವರ ಸ್ನೇಹ, ಇವರ ಗೆಳೆತನ ಹೀಗೆ ಮುಂದುವರಿಲಿ ಎಂದು ನಾವು ಕೂಡ ಆಶಿಸೋಣ. ಹಾಗೆ ಬಾಳು ಬೆಳಗುಂದಿ ಹಾಗೂ ಡೈಮಂಡ್ ಕ್ವೀನ್ ಮಾಲಾಶ್ರೀ ಅವರಿಗೆ ಶುಭವಾಗಲಿ ಎಂದು ಹಾರೈಸುತ್ತಾ ಧನ್ಯವಾದಗಳು.